ಟೊಮೆಟೋ ತಾಂಡವ ಕನ್ನಡ ನಾಡಿ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ನಂದಿನಿ ಸಾಗರ. ಅಬ್ಬಾ, ಏನ್ ರೇಟಪ್ಪ! ಮೊದ್ಲೆಲ್ಲ ಹತ್ತು ರೂಪಾಯಿ ಹದಿನೈದು ರೂಪಾಯಿಗೆ ಸಿಗ್ತಾ ಇತ್ತು. ಈಗ ಬೆಲೆ ಕೇಳಿದ್ರೆ ಖರೀದಿ ಮಾಡ್ಬೇಕೋ ಬೇಡ್ವೋ ಅನ್ನೋ ಯೋಚನೆ ಮಾಡೋ ಹಾಗಾಗಿದೆ. ಅರೆ ಏನಪ್ಪ ಇವರು ಯಾವ ವಿಷಯದ ಬಗ್ಗೆ ಮಾತಾಡ್ತಾ ಇದಾರೆ ಅಂತ ಗಾಬರಿ ಆದ್ರ? ನೀವು ಗಾಬರಿ ಆಗ್ಲೇಬೇಕು. ಯಾಕಂದ್ರೆ ಟೊಮೆಟೊ ಬೆಲೆ ಸೆಂಚುರಿ ಸಮೀಪ ಇದೆ. ಮೊದ್ಲೇ ಬೆಲೆ ಏರಿಕೆ ಬರೇ ಎಳಿತಾ ಇದೆ. ಅದ್ರ ನಡುವೆ ಟೊಮೆಟೊ ಬೆಲೆ ಕೂಡ ಜಾಸ್ತಿ ಆಗ್ಬಿಟ್ಟಿದೆ. ಟೊಮೆಟೊ ಇಲ್ಲದೆ ಅಡಿಗೆ ಮಾಡಿದ್ರೆ ಟೇಸ್ಟ್ ಬರುತ್ತೋ ಬರಲ್ವೋ ಅನ್ನೋ ಲೆಕ್ಕಾಚಾರದಲ್ಲಿ ಗೃಹಿಣಿಯರು ಇದ್ದಾರೆ. ಹಾಗಾದ್ರೆ ನಮ್ ರಾಜ್ಯದಲ್ಲಿ ಟೊಮೆಟೊ ರೇಟ್ ಎಷ್ಟಿದೆ, shivamogga ಮಾರ್ಕೆಟ್ ನಲ್ಲಿ ಏನಾಗ್ತಾ ಇದೆ, ಅದಕ್ಕಾಗಿ ಇಲ್ಲಿದೆ ಒಂದು ರಿಪೋರ್ಟ್.
ಕೋಲಾರ, ಚಿಕ್ಕಬಳ್ಳಾಪುರ ಜಿಲ್ಲೆಗಳಲ್ಲಿ ಟೊಮ್ಯಾಟೊ ಬೆಲೆ ಪೈಸೆಗೆ ಇಳಿದಾಗ ಆಕ್ರೋಶಗೊಂಡ ರೈತರು ರಸ್ತೆಗೆ ಸುರಿದು ಪ್ರತಿಭಟನೆಯನ್ನ ನಡೆಸ್ತಾ ಇದ್ದಿದ್ದು ಸಾಮಾನ್ಯವಾಗಿತ್ತು. ಆದ್ರೆ ಈಗ ವರಸೆ ಬದಲಾಗಿದೆ. ಬೆಳೆಗಾರರಿಗೆ ಟೊಮ್ಯಾಟೊ ಅಕ್ಷರಶಃ ಚಿನ್ನದ ದರವನ್ನ ತಂದುಕೊಡುತ್ತಿದೆ. ಇದರಿಂದ ಬೆಳೆಗಾರರು ಖುಷಿಯಾಗಿದ್ರೆ ಗ್ರಾಹಕರ ಜೇಬು ಖಾಲಿಯಾಗುತ್ತಿದೆ. ಹೌದು, ಕಳೆದ ಒಂದೂವರೆ ತಿಂಗಳಿನಿಂದ ಟೊಮ್ಯಾಟೊ ಬೆಲೆ ಏರಿಕೆಯಾಗುತ್ತಲೇ ಸಾಗಿದೆ. ಕೆಜಿಗೆ ನಲವತ್ತು ರೂಪಾಯಿ, ಬಳಿಕ ಅರವತ್ತು ರೂಪಾಯಿ, ಆಮೇಲೆ ಎಂಬತ್ತು ರೂಪಾಯಿ, ಹೀಗೆ ಏರಿಕೆಯಾಗುತ್ತಲೇ ಸಾಗ್ತಾ ಇರೋದ್ರಿಂದ ಗೃಹಿಣಿಯರು ಅಡುಗೆಗೆ ಟೊಮ್ಯಾಟೊ ಬಳಕೆ ಮಾಡಬೇಕಾ ಬೇಡವಾ ಅನ್ನೋ ಯೋಚನೆ ಮಾಡುವ ಪರಿಸ್ಥಿತಿ ನಿರ್ಮಾಣವಾಗಿರೋದಂತೂ ಸುಳ್ಳಲ್ಲ. ಕೆಲವರು ಮಾತ್ರ ಒಂದು ಕೆಜಿ ಟೊಮ್ಯಾಟೊ ಖರೀದಿ ಮಾಡಿದ್ರೆ ಒಂದು ವಾರದವರೆಗೂ ಯೂಸ್ ಮಾಡ್ಕೊಳ್ತಾ ಇದ್ದಾರೆ. ಕಳೆದ ವರ್ಷ ಇದೇ ಮೇ ತಿಂಗಳಲ್ಲಿ ಕೋಲಾರ ಎಪಿಎಂಸಿಯ ಸಗಟು ಮಾರುಕಟ್ಟೆಯಲ್ಲಿ ಹದಿನೈದು ಕೆಜಿ ಬಾಕ್ಸ್ ಟೊಮ್ಯಾಟೊ ಹದಿನೈದು ರೂಪಾಯಿಗೆ ಮಾರಾಟವಾಗ್ತಾ ಇತ್ತು. ಇದೀಗ ಕೆಜಿಗೆ ಎಂಬತ್ತರಿಂದ ನೂರು ರೂಪಾಯಿ ತನಕ ಏರಿಕೆಯಾಗಿದೆ. shivamogga, ಕಾರವಾರ, ಹುಬ್ಬಳ್ಳಿ, ಧಾರವಾಡದಲ್ಲಿ ಬೆಲೆ ಐವತ್ತರಿಂದ ಎಪ್ಪತ್ತರ ಆಸುಪಾಸಿನಲ್ಲಿದೆ. ಉಳಿದೆಡೆ ನೂರರ ಗಡಿ ಮುಟ್ಟಿದೆ. ರಾಜ್ಯ ಹಾಗೂ ಹೊರ ರಾಜ್ಯಗಳಲ್ಲಿ ಚಂಡಮಾರುತದಿಂದ ಮಳೆ ಸುರಿತಾ ಇದೆ. ಹೀಗಾಗಿ ಬೆಳೆದಿರುವ ಟೊಮ್ಯಾಟೊ ಬೆಳೆಯು ಮಳೆಯಿಂದ ಹಾಳಾಗಿದೆ. ಕೆಲವೆಡೆ ಕಳೆದ ವಾರ ಆಲಿಕಲ್ಲು ಸಹಿತ ಮಳೆ ಬಿದ್ದು ಬೆಳೆಗೆ ಹೆಚ್ಚು ಹೊಡೆತ ಬಿದ್ದಿದೆ. ಹೀಗಾಗಿ ಎಲ್ಲೆಡೆ ಬೆಳೆ ನಷ್ಟವಾಗಿದ್ದು ದರ ಗಗನಕ್ಕೇರಲು ಪ್ರಮುಖ ಕಾರಣವಾಗಿದೆ. ಬೆಲೆ ಏರಿಕೆಯಾಗಿರೋದು ಅನ್ನದಾತರಿಗೇನೋ ಅನುಕೂಲವಾಗಿಲ್ಲ, ಆದ್ರೆ ಮಧ್ಯವರ್ತಿಗಳು ಮಾತ್ರ ಬೆಲೆ ಏರಿಕೆಯ ಲಾಭವನ್ನ ಪಡಿತಾ ಇರೋದು ಸುಳ್ಳಲ್ಲ.
ಎಲ್ಲ ಟೊಮೊಟೊ ರೇಟೆಲ್ಲ ಜಾಸ್ತಿ ಆಗಿದೆ, ಜನರಿಗೆಲ್ಲ ಕಷ್ಟ ಆಗಿದೆ. ಈ ಥರ ರೇಟ್ ಆದರೆ ಪಾಪ ಅವರಿಗೂ ಕಷ್ಟ, ಆದರೆ ಮಳೆಗೆ ಬಂದು ರೈತರಿಗೂ ಕಷ್ಟ, ಮಾರೋರಿಗೆಲ್ಲ ಲಾಭ, ರೈತ್ರಿಗೆ ಕಷ್ಟ, ತೊಗೊಂಡವ್ರಿಗೆ ಕಷ್ಟ, ತುಂಬ ತೊಂದರೆ ಆಗ್ತಾಯಿದೆ. ಈ ಥರ ಆದರೆ ಏನು ಮಾಡಬೇಕು ಅಂತ ಗೊತ್ತಾಗ್ತಾಯಿಲ್ಲ ಜನರಿಗೆ. ದುಡಿಮೆ ಇಲ್ಲ, ದುಡಿಮೆ ಇಲ್ಲ, ಖರ್ಚು ಜಾಸ್ತಿ ಆಗಿದೆ. ಏನು ಮಾಡೋಕ್ಕಾಗುತ್ತೆ ಈ ಥರ ಆದರೆ? ಜೀವನ ನಡೆಸೋದೆಲ್ಲ ಕಷ್ಟ. ಮಧ್ಯಮ ವರ್ಗದವರು ಎಲ್ಲ ಪರವಾಗಿಲ್ಲ, ಸಾಹುಕಾರೆಲ್ಲ ಬದುಕ್ತಾರೆ, ಮಧ್ಯಮದವರು ಬದುಕ್ತಾರೆ, ಅದಕ್ಕಿಂತ ಕೆಳಗಡೆ ಇರೋರಿಗೆಲ್ಲ ತೊಂದರೆ ಆಗ್ತಾಯಿದೆ. ಹಂಗಂತ ಜೀವನ ಮಾಡೋಕ್ಕೂ ಆಗಲ್ಲ, ಇರೋಕ್ಕೂ ಆಗಲ್ಲ, ಆ ಥರ ಕಷ್ಟ. ಮಕ್ಳಿಗೆ ಸ್ಕೂಲು ಫೀಜು ಈಗೆಲ್ಲ ಕಷ್ಟ ಜೀವನ ನಡೀಸ್ ನಡೆಸ್ತಾ ಇದ್ದಾರೆ. ಏನು ಮಾಡೋಕ್ಕಾಗುತ್ತೆ? ಆದರೂ ಇರಬೇಕಲ್ಲ. ಟೊಮೊಟೊ ರೇಟೆಲ್ಲ ಜಾಸ್ತಿ, ತರಕಾರಿ ಜಾಸ್ತಿ, ಸೊಪ್ಪು ಜಾಸ್ತಿ.
ಮಳೆ ಸೈಕ್ಲೋನು ಅಂತ ಮಳೆ ಬರ್ತಾಯಿದೆ, ರೈತರಿಗೆಲ್ಲ ಕಷ್ಟ, ಮಾರೋರಿಗೆಲ್ಲ ಲಾಭ, ಆ ಥರ ಜೀವನ ಆಗಿದೆ.
ಬೆಂಗಳೂರಿನ ದಾಸನಪುರ ಸಗಟು ಮಾರುಕಟ್ಟೆಯಲ್ಲಿ ಟೊಮ್ಯಾಟೊ ದರ ಕೆಜಿಗೆ ನಾಟಿ ಟೊಮ್ಯಾಟೊ ಹಣ್ಣು ಎಂಬತ್ತು ರೂಪಾಯಿ ಇದ್ರೆ ಫಾರಂ ಟೊಮ್ಯಾಟೊ ಎಪ್ಪತ್ತು ರೂಪಾಯಿ ಇದೆ. ನಾಸಿಕ್ನಿಂದ ನಿತ್ಯ ಮೂರರಿಂದ ನಾಲ್ಕು ಟನ್ ಹಣ್ಣು ನಮ್ಮ ಮಾರುಕಟ್ಟೆಗೆ ಬರ್ತಾ ಇದೆ. ಈ ಹಣ್ಣು ಬರೋದ್ರಿಂದ ಎಂಬತ್ತು ರೂಪಾಯಿ ಇದೆ, ಇಲ್ಲದಿದ್ರೆ ನೂರರ ಗಡಿ ದಾಟ್ತಾ ಇತ್ತು ಅನ್ನೋ ಲೆಕ್ಕಾಚಾರಗಳು ಸಹ ಇವೆ. ಟೊಮ್ಯಾಟೊ ಬೆಲೆ ಏರಿಕೆಯಾಗ್ತಾ ಇರೋದ್ರಿಂದ ರೈತರು ಸಹ ಹೆಚ್ಚಿನ ಸಂಖ್ಯೆಯಲ್ಲಿ ಟೊಮ್ಯಾಟೊ ಬೆಳೆ ಹಾಕೋದಕ್ಕೆ ಶುರು ಮಾಡಿದ್ದಾರೆ.
ದಿನ ದಿನ ಹೆಚ್ಚು ಆಗ್ತೈತೆ. ಅದು ಬಡವ್ರ ಜನ ಹೆಂಗೆ ಜೀವನ ಮಾಡ್ಬೇಕು ಅರ್ಥ ಆಗಲ್ಲ. ಅವರು ಜನ ಇರೋದು ಎಲ್ಲ ಸ್ವಲ್ಪ ಕಮ್ಮಿ ಮಾಡ್ಕೊಳ್ಬೇಕು. ತುಂಬ ರೈಟ್ ಇದೆ, ಕಮ್ಮಿ ಆದರೆ ಒಳ್ಳೆಯದು. ಒಂದು ಐವತ್ತು ರೂಪಾಯಿ, ನಲ್ವತ್ತು ರೂಪಾಯಿ, ಎಂಬತ್ತು ರೂಪಾಯಿ ಅಂದರೆ ತುಂಬ ಲಾಸು. ಹಂಗೆ ಮಾಡಿದರೆ ಆಗಲ್ಲ ಜೀವನ. ಬಡವ್ರದ್ದು ಜೀವನ ಸ್ವಲ್ಪ ಮೇಲೆ ಯಾರಿದೆ ಅವರು ಅನುಕೂಲ ಮಾಡಿಕೊಳ್ಳೇಬೇಕು.
ತಗೊಂಬಂದು ಅರವತ್ತು ರೂಪಾಯಿ ಮಾರ್ತಾ ಇದ್ದೀವಿ. ಮಾರೋರಿಗೆ ಲಾಸ್. ಗೌರ್ಮೆಂಟಿಂದ ಪರಿಹಾರ ಮಾಡಿಕೊಡ್ರಿ ವ್ಯಾಪಾರಸ್ಥರಿಗೆ. ಇನ್ನೊಂದು ತಿಂಗಳು ಟೊಮಾಟೊ ಮಳೆ ಇಲ್ಲ, ಮಳೆ ಹೊಡ್ತಾ ಎಲ್ಲ ಇದು. ಪ್ರಾಫಿಟ್ ಇಲ್ಲ, ಪ್ರಾಫಿಟ್ ಇಲ್ಲ. ಹೋಲ್ಸೇಲೇ ರೇಟ್ ಜಾಸ್ತಿ, ರಿಟೇಲಲ್ಲಿ ಏನು ಪ್ರಾಫಿಟ್ ಇಲ್ಲ. ಈಗೆಲ್ಲ ಮಹಾರಾಷ್ಟ್ರದಿಂದ ಬರ್ತಾ ಇರೋದು, ಲೋಕಲ್ ಇಲ್ಲ, ಇಲ್ಲ ಮಹಾರಾಷ್ಟ್ರದಿಂದ ಬರ್ತಾ ಇರೋದು. ಹಾಂ, ಹಾಗಾಗಿ ರೇಟ್ ಜಾಸ್ತಿ.
ರಾಜ್ಯದ ಇತರೆ ಜಿಲ್ಲೆಗಳಿಗೆ ಹೋಲಿಸಿದ್ರೆ ಕೋಲಾರ ಜಿಲ್ಲೆಯಲ್ಲಿ ಅತಿ ಹೆಚ್ಚು ಟೊಮ್ಯಾಟೊ ಬೆಳೆಯಲಾಗುತ್ತದೆ. ಸದ್ಯ ಜಿಲ್ಲೆಯ ಹದಿನಾರು ಸಾವಿರದ ಮುನ್ನೂರ ಇಪ್ಪತ್ತೆಂಟು ಹೆಕ್ಟೇರ್ ಭೂ ಪ್ರದೇಶದಲ್ಲಿ ಟೊಮ್ಯಾಟೊ ಬೆಳೆ ಇದೆ. ಸಾಮಾನ್ಯವಾಗಿ ಜೂನ್ ತಿಂಗಳಿಂದ ಆಗಸ್ಟ್ ಅಂತ್ಯದವರೆಗೆ ಹೆಚ್ಚಿನ ಪ್ರಮಾಣದಲ್ಲಿ ಬೆಳೆ ಬರುತ್ತೆ. ಒಟ್ಟಾರೆ ರಾಜ್ಯದಲ್ಲಿ ವಾರ್ಷಿಕ ಸರಾಸರಿ ಒಂಬತ್ತು ಪಾಯಿಂಟ್ ಐದು ಲಕ್ಷ ಮೆಟ್ರಿಕ್ ಟನ್ ಟೊಮ್ಯಾಟೊ ಉತ್ಪಾದನೆಯಾಗುತ್ತೆ. ಎಲ್ಲೆಲ್ಲಿ ಎಷ್ಟು ದರ? ಹೈಬ್ರಿಡ್ ನಾಟಿ ತಳಿ ಟೊಮ್ಯಾಟೊ ಕೆಜಿಗೆ ಎಪ್ಪತ್ತೈದರಿಂದ ತೊಂಬತ್ತು ರೂಪಾಯಿ ದರ ನಿಗದಿ. ಮಾಲ್ಗಳಲ್ಲಿ ಎಪ್ಪತ್ತರಿಂದ ಎಂಬತ್ತು ರೂಪಾಯಿ, ಹ್ಯಾಪ್ಕಾಮ್ಸ್ನಲ್ಲಿ ಕೆಜಿಗೆ ಎಪ್ಪತ್ತೈದು ರೂಪಾಯಿ, ಸಗಟು ಮಾರುಕಟ್ಟೆಯಲ್ಲಿ ಎಪ್ಪತ್ತರಿಂದ ಎಂಬತ್ತು ರೂಪಾಯಿ. ಹೈಬ್ರಿಡ್ ಮತ್ತು ನಾಟಿ ತಳಿ ಎರಡೂ ಬಗೆಯ ಟೊಮ್ಯಾಟೊಗೆ ಬಹುತೇಕ ಕಡೆ ಕೆಜಿಗೆ ಎಪ್ಪತ್ತೈದರಿಂದ ತೊಂಬತ್ತು ರೂಪಾಯಿ ದರ ಇದೆ. ಸಣ್ಣ ಪುಟ್ಟ ಅಂಗಡಿಗಳಲ್ಲಿ ಒಂದು ಕೆಜಿ ಟೊಮ್ಯಾಟೊ ತೊಂಬತ್ತರಿಂದ ನೂರು ರೂಪಾಯಿವರೆಗೆ ಮಾರಾಟವಾಗ್ತಾ ಇದೆ. ಮಾಲ್ಗಳಲ್ಲಿ ಎಪ್ಪತ್ತರಿಂದ ಎಂಬತ್ತು ರೂಪಾಯಿ ಇದೆ. ಬೆಂಗಳೂರಿನ ಹ್ಯಾಪ್ಕಾಮ್ಸ್ನಲ್ಲಿ ಕೆಜಿಗೆ ಎಪ್ಪತ್ತೈದು ರೂಪಾಯಿ ದರವಿದೆ. ದಾಸನಪುರ ಸಗಟು ಮಾರುಕಟ್ಟೆಯಲ್ಲಿ ಕೆಜಿಗೆ ಎಪ್ಪತ್ತರಿಂದ ಎಂಬತ್ತು ರೂಪಾಯಿ ಇದೆ.
ಟೊಮಾಟೊ ರೇಟು ಜಾಸ್ತಿ ಆಗೋ ಕಾರಣ ಮಳೆ, ಅಕಾಲಿಕ ಮಳೆ, ಆಮೇಲೆ ಅತಿಯಾದ ಬಿಸಿಲು. ಈ ಟೊಮಾಟೊ ಬಿಸಿಲಿಗೆ ಯಾವ ರೀತಿಯಾಗಿದೆ ಅಂದರೆ ಕೆಂಪಗೆ ಬರೋದ್ರ ಬದಲು ಜಾಂಡೀಸ್ ಥರ ಬರ್ತಾಯಿದೆ. ಈಗ ಸದ್ಯಕ್ಕೆ ಈ ಸುತ್ತಮುತ್ತ ಯಾವ ಪ್ರದೇಶದಲ್ಲೂ ಟೊಮಾಟೊ ಇಲ್ಲ. ಮಹಾರಾಷ್ಟ್ರದಿಂದ, ನಾಸಿಕಿಂದ ಟೊಮಾಟೊ ತರಿಸ್ತಾ ಇರೋದು. ಅಲ್ಲಿ ಸಾವಿರದ ಮುನ್ನೂರು, ಸಾವಿರದ ನಾನ್ನೂರು, ಸಾವಿರದ ಐನೂರು ರೂಪಾಯಿ ಇಪ್ಪತ್ತೆರಡು ಕೆ ಜಿ, ಇಪ್ಪತ್ತ್ಮೂರು ಕೆ ಜಿ ಟೊಮಾಟೊ ಬಾಕ್ಸು. ಇಲ್ಲಿ ಹೆಂಗೆ ನಡೀತಿದೆ ಅಂದರೆ ಅಲ್ಲಿಗೆ ತಂದಿದ್ದಕ್ಕೂ ಇಲ್ಲಿಗೆ ಟ್ಯಾಲಿ ಮಾಡಿದ್ರು ಡ್ಯಾಮೇಜ್ ಅದು ಇದು ಎಲ್ಲ ಸೇರಿದ್ರೆ ಅದೇ ಮಟ್ಟಕ್ಕಿದೆ. ನಮಗೂ ದುಡಿಮೆ ಇಲ್ಲ, ಗ್ರಾಹಕರಿಗೂ ಒಳ್ಳೇದಾಗ್ತಾಯಿದೆ. ನನ್ನ ಅಂದಾಜು ನೂರ ಇಪ್ಪತ್ತರ ತನಕ ಕೊನೆ ಮಟ್ಟ ಮುಟ್ಬೋದು ಅಂತ ನನ್ನ ಅನಿಸಿಕೆ. ಇಲ್ಲಿ ಸುತ್ತಮುತ್ತ ಎಲ್ಲೂ ಇಲ್ಲ ಟೊಮೆಟೊ, ಸುತ್ತಮುತ್ತ ಯಾವುದೂ ಇಲ್ಲ. ಇಲ್ಲೆಲ್ಲ ಏನಿದೆ ಇದೆಲ್ಲ ಪೂರ್ತಿ ಎಲ್ಲ ನೋಡಿ ನಾಸಿಕಿಂದು, ಮಹಾರಾಷ್ಟ್ರದ್ದು ಟೊಮೆಟೊ, ಬೆಳಗಾಂ ಸುತ್ತಮುತ್ತ, ನಾಸಿಕ್, ಬಾಂಬೆ ಹತ್ತತ್ರ ಏನಿದ್ರು ನಮ್ಮ ಸ್ಟೇಟ್ ದಾಟು ಹೊರಗಡೆ. ನನ್ನ ಅಂದಾಜು ಇನ್ನೂ ಒಂದು ಮೂರು ತಿಂಗಳು ಲೆಕ್ಕ ಅಂತ. ಈಗ ಬೆಳೆ ಅವರು ಬೀಜ ಹಾಕಿ ಅದು ಇನ್ನೂ ಬೆಳೆದು ಬಂದು ಆನಂತರ ಕಮ್ಮಿ ಆಗೋ ಸಾಧ್ಯತೆ ಇದೆ.
ಚಿತ್ರದುರ್ಗದಲ್ಲಿ ಉತ್ತಮ ಗುಣಮಟ್ಟದ ಟೊಮ್ಯಾಟೊ ಬೆಲೆ ಎಂಬತ್ತು ರೂಪಾಯಿ ಇದೆ. ಬೆಲೆ ಜಾಸ್ತಿ ಇರೋದ್ರಿಂದ ಗ್ರಾಹಕರು ಟೊಮ್ಯಾಟೊ ಖರೀದಿಸುವ ಪ್ರಮಾಣ ಕಡಿಮೆಯಾಗಿದೆ ಎಂದು ಚಿಲ್ಲರೆ ತರಕಾರಿ ವ್ಯಾಪಾರಿಗಳ ಅಭಿಪ್ರಾಯ. ಮನೆಗಳಲ್ಲಿ ಅತ್ಯಗತ್ಯವಾದ ತಿನಿಸುಗಳಿಗೆ ಹೊರತುಪಡಿಸಿ ಉಳಿದ ಅಡುಗೆಗೆ ಹುಣಸೆ ಹಣ್ಣು ಬಳಸ್ತಾರೆ. ಚಾಮರಾಜನಗರ ಹಾಗೂ ಮಂಡ್ಯದಲ್ಲಿ ಪ್ರತಿ ಕಿಲೋಮೀಟರ್ಗೆ ಟೊಮ್ಯಾಟೊಗೆ ಎಂಬತ್ತು ರೂಪಾಯಿ ಬೆಲೆ ಇದೆ. ಬೆಲೆ ಏರಿಕೆಯಿಂದ ಟೊಮ್ಯಾಟೊ ಬಳಕೆ ಕಡಿಮೆ ಇದ್ದು ಪರ್ಯಾಯವಾಗಿ ಹುಣಸೆ ಹಣ್ಣು ಬಳಸಲಾಗ್ತಾ ಇದೆ. ಮೊದಲೇ ಬೆಲೆ ಏರಿಕೆಯ ನಡುವೆ ನಲುಗಿ ಹೋಗಿರುವ ಗ್ರಾಹಕರಿಗೆ ಟೊಮ್ಯಾಟೊ ಬೆಲೆ ಏರಿಕೆ ಗಾಯದ ಮೇಲೆ ಬರೆ ಎಳೆದಂತಾಗಿರೋದಂತೂ ಸುಳ್ಳಲ್ಲ. ಮುಂಬರುವ ದಿನಗಳಲ್ಲಿ ಇದು ಕಡಿಮೆಯಾಗುತ್ತೋ ಇಲ್ಲ ಹೆಚ್ಚಾಗುತ್ತೋ ಅನ್ನೋ ಆತಂಕ ಗೃಹಿಣಿಯರಿಗೆ ಇದೆ.